ನಮಸ್ಕಾರ ವೀಕ್ಷಕರೇ, ರಾಗಿ ಬಾಲ್ಸ್ ಮಾಡೋದು ಭಾಳ ಕಷ್ಟ ಆಗ್ತಾಯಿದೆಯಾ? ಅದೇ ರೀ ರಾಗಿ ಮುದ್ದೆ ಕಷ್ಟ ಆಗ್ತಾಯಿದೆಯಾ? ಹಂಗಂದರೆ ಈ ವಿಡಿಯೋ ನೋಡಿ, ನಾನು ಈಸಿ ಮೆಥಡನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಪ್ಯಾನಲ್ಲಿ ನೀರು ಹಾಕ್ಕೊಂಡು ರಾಗಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು, ನೀರಾಗಿ ಕಲಿಸ್ಕೋಬೇಕು. ಸ್ಟವ್ ಆನ್ ಮಾಡಿ ಪ್ಯಾನ್ನ ಇಟ್ಟು ಅದನ್ನು ತಿರುಗಿಸ್ತಾ ಇರಬೇಕು. ಹಾಗೆ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೆ 3 ಮೆಥಡ್ಸಲ್ಲಿ ರಾಗಿ ಮುದ್ದೆ ಕಟ್ಟೋದು ಹೆಂಗೆ ಅಂತ ತೋರಿಸ್ಕೊಡ್ತೇನೆ. ಒಂದು ಕೈಯಲ್ಲಿ ನಿಮಗೆ ಬಿಸಿ ಆಗ್ತಾ ಇದೆ ಅಂದರೆ ಕೈಯಲ್ಲಿ ಮಾಡೋದು, ಎರಡನೇ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಸೊ ಅದು ಗೊತ್ತಾಗಬೇಕು ಅಂದರೆ ಎಂಡ್ ತನಕ ನೋಡಿ. ಹೀಗೆ ಕಲಿಸ್ತಾ ಇದ್ದಾಗ ಈ ಮಿಶ್ರಮ ಎಲ್ಲ ಸ್ವಲ್ಪ ದಪ್ಪ ಆಗುತ್ತೆ, ಆಮೇಲೆ ನಿಧಾನಕ್ಕೆ ಉಂಡೆ ಉಂಡೆ ಕಟ್ಟೋಕ್ಕೆ ಶುರುವಾಗುತ್ತೆ. ಈ ಸ್ಟೇಜಲ್ಲಿ ನಿಮ್ಮ ಹತ್ರ ರಾಗಿ ಮುದ್ದೆ ಮಾಡೋ ಕೋಲಿಲ್ಲ ಅಂದರೆ ಲಟ್ಟಣಿಗೆಲ್ಲೂ ಮಾಡ್ಬೋದು. ನನ್ನ ಹತ್ರ ಕೋಲಿಲ್ಲ, ಸೊ ನಾನು ಲಟ್ಟಣಿಗೆಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ದೊಡ್ಡ ಬಾಲ್ ಆಗೋಗುತ್ತೆ. ಇವಾಗೆ ಮುಚ್ಚಳ ಮುಚ್ಚಿ ಒಂದು 3ರಿಂದ 5 ನಿಮಿಷ ತನಕ ಸಿಮ್ಮಲ್ಲಿ ಬೇಯಿಸಿ, ಅದೇನು ಅಂಟ್ಕೊಳ್ಳಲ್ಲ. ಈ ಹಂತಕ್ಕೆ ಬಂದಮೇಲೆ ಇವಾಗ ಪ್ಯಾನ್ ಎಲ್ಲ ಕಂಪ್ಲೀಟ್ ಸೈಡ್ಸ್ ಬಿಟ್ಬಿಟ್ಟಿದೆ ನೋಡಿ, ಏನೂ ಅಂಟಿ ಇಲ್ಲ ಸೈಡ್ಸ್ಗೆ. ಸೊ ಈ ಸ್ಟೇಜಲ್ಲಿ ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಬಾಲ್ ಕಟ್ಟಿ ನೋಡಿ, ಕೈಗೆ ಅಂಟ್ತಾ ಇಲ್ಲ ಅಂದಾಗ ಡನ್. ಸೊ ಫಸ್ಟ್ ಮೆಥಡ್ ನಾರ್ಮಲಾಗಿ ನಾವೆಲ್ಲ ಮಾಡೋದೇ, ಕೈಯನ್ನು ಒದ್ದೆ ಮಾಡಿಕೊಂಡು ಬಾಲ್ ಕಟ್ಟೋದು. ಎರಡನೇ ಮೆಥಡ್ ಅಂತ ಹೇಳಿದ್ದೆ ಅಲ್ವಾ, ಅದು ಒಂದು ಬೌಲ್ ತೊಗೊಂಡು ಬೌಲನ್ನು ಒದ್ದೆ ಮಾಡೋದು ಒಂದು ಸಲ, ಆಮೇಲೆ ಮಿಶ್ರಮವನ್ನು ಹಾಕಿ ಬರೀ ಕೈಯಲ್ಲಿ ತಿರುಗಿಸೋದು, ನಾನು ವೀಡಿಯೋಲಿ ತೋರಿಸೋ ಥರ. Ball ready. ಮೂರನೇದು ಅಷ್ಟೇ, ಆ ಬೌಲಲ್ಲೇ ಹಾಕಿಬಿಟ್ಟು ಬೌಲಲ್ಲೇ ಒತ್ತೋದು. ಹೀಗೆ ಮಾಡಿದರೂ ನಮಗೆ ಮುದ್ದೆ ಬರುತ್ತೆ. ಈ 3 ಮೆಥಡಲ್ಲಿ ನಿಮಗೆ ಯಾವುದು ಈಸಿ ಅನಿಸ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thanks for watching.